ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಯೂಟ್ಯೂಬ್ನಿಂದ ಲಕ್ಷಗಟ್ಟಲೆ ಸಂಪಾದನೆ ಮಾಡಿ. ಹೌದಾ? ಯೂಟ್ಯೂಬ್ನಿಂದ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ಬೋದಾ? ಹೌದು, ಮಾಡ್ಬೋದು. ನಾವು ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ನಾವು ಸಂಪಾದನೆ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ ನೋಡೋಣ. ಓಕೆ, ಹೇಳ್ತಾರೆ ಸರ್ ನಾನು ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತೀನಿ, ನನಗೆ ಯಾವ್ದು ದುಡ್ಡೇ ಬರ್ತಾಯಿಲ್ಲ ಅಂತ ಹೇಳ್ತಾರೆ. ನಿಜ, ಡೈಲಿ ವಿಡಿಯೋ ಹಾಕೋರು ಇದ್ದಾರೆ, ದುಡ್ಡು ಬರ್ತಾಯಿಲ್ಲ. ಯಾಕೆ ಬರ್ತಾಯಿಲ್ಲ? ಅದು ಯೂಟ್ಯೂಬಲ್ಲಿ ರೂಲ್ಸ್ ಅಂತ ರೆಗ್ಯುಲೇಷನ್ಸ್ ಇದೆಯಲ್ಲ, ಅದನ್ನು ಫಾಲೋ ಮಾಡಬೇಕು. ವಿಡಿಯೋ ತುಂಬ ಲಾಂಗ್ ಇರುತ್ತೆ. ಸೊ ನೋಡಿ, ಯಾರು ಸೀರಿಯಸ್ಸಾಗಿ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂದ್ಕೊಂಡಿದ್ದೀರಾ ಈ ವಿಡಿಯೋನ ನೋಡಬೇಕು. ಇದು ಒಂಥರ ಟ್ರೈನಿಂಗ್ ವಿಡಿಯೋ ಅಂತ ತಿಳ್ಕೊಳ್ಳಿ. ಟೈಮ್ ಇವಾಗ ಯಾವುದೋ ಒಂದು ಕೆಲಸ ಮಾಡೋಕ್ಕಿಂತ ಮುಂಚೆ ಟ್ರೈನಿಂಗ್ ಅಂತಾರೆ ಗೊತ್ತಾ? ಸೊ ಅದನ್ನು ಟ್ರೈನಿಂಗ್ ವಿಡಿಯೋ ಅಂತ ತಿಳ್ಕೊಳ್ಳಿ. ಏಕೆ ಅಂತ ಹೇಳಿದ್ರೆ, ಈಗ ನಾನು ಏನಕ್ಕೆ ಅಂತ ಹೇಳಿದ್ರೆ ಸುಮ್ಮನೆ ಸುಮ್ಮನೆ ಇವಾಗ ಸರ್ ನಾನು ಡೈಲಿ ವಿಡಿಯೋ ಹಾಕ್ತಾಯಿದ್ದೀನಿ, ವ್ಯೂಸೇ ಬರ್ತಾಯಿಲ್ಲ. ಯಾಕೆ ಬರಲ್ಲ? ಅದನ್ನ ತಿಳ್ಕೊಬೇಕು. ಯೂಟ್ಯೂಬಲ್ಲಿ ಹೆಂಗೆ ವ್ಯೂಸ್ ಬರುತ್ತೆ ಅಂತ ತಿಳ್ಕೊಬೇಕು. ಸೊ ಇವಾಗ ನಾನು ಸುಮ್ಮನೆ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಏನಂತ ಹೇಳಿದ್ರೆ, ಈಗ ಒಬ್ಬನ ರೈತನಿಗೆ ಹೋಗ್ಬಿಟ್ಟು ಮಚ್ಚು ಕೊಟ್ಬಿಟ್ಟು ಇದನ್ನ ಒಂದು ಮರದ ತುಂಡು ಕೊಟ್ಟು ಕಡಿ ಅಂತ ಹೇಳ್ತಾರೆ, ಅರ್ಧ ಮಾಡು ಅಂತಾರೆ. ಅದೇ ಇನ್ನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ಗೆ ಮಚ್ಚು ಕೊಟ್ಬಿಟ್ಟು ನೀನು ಈ ತುಂಡನ್ನು ಕಡಿ ಅಂತಾರೆ. ಯಾರು ಬೇಗ ತುಂಡನ್ನು ಕಡಿತಾರೆ ಹೇಳಿ? ರೈತ. ಯಾಕೆ ಹೇಳಿ? ಅವ್ನಿಗೆ ಗೊತ್ತು ಆ ತುಂಡನ್ನ ಹೆಂಗೆ ಯಾವ ಆ್ಯಂಗಲಲ್ಲಿ ಇಟ್ಕೊಂಡು ಕತ್ತರಿಸಿದ್ರೆ ಬೇಗ ಕಟ್ಟಾಗುತ್ತೆ ಅಂತ ರೈತನಿಗೆ ಗೊತ್ತಿರುತ್ತೆ, ಅವ್ನು ಬೇಗ ಕಡಿತಾನೆ. ಸಾಫ್ಟ್ವೇರ್ ಇಂಜಿನಿಯರ್ ಏನು ಮಾಡ್ತಾನೆ ಹೇಳಿ? ಸುಮ್ಮನೆ ಸೆಂಟ್ರಲ್ಲಿ ಇಟ್ಕೊಂಡು ಟಕ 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 ಅಂತ ಹೊಡಿತಾ ಇರ್ತಾನೆ, ಕಟ್ಟಾಗಲ್ಲ. ಯಾಕಂದರೆ ಅದಕ್ಕೂ ಒಂದು ನ್ಯಾಕ್ ಇರುತ್ತೆ, ಆಯಿತಾ? ಸೊ ಯೂಟ್ಯೂಬಲ್ಲೂ ಒಂದು ನ್ಯಾಕ್ ಇದೆ, ವ್ಯೂಸು ಮತ್ತು ನಿಮ್ಮ ವಿಡಿಯೋ ವೈರಲ್ ಆಗೋದಕ್ಕೆ ಒಂದು ನ್ಯಾಕ್ ಇದೆ. ಸೊ ಅದನ್ನ ಆ ನ್ಯಾಕ್ನೇ ನಾವು ಹೇಳ್ಕೊಡೋಕೆ ಬರ್ತಾ ಇರೋದು, ಓಕೆನಾ? ವಿಡಿಯೋ ಲಾಂಗ್ ಆಗುತ್ತೆ, ಕಂಟಿನ್ಯೂ I mean last ಗಂಟೆ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ, ಮೀನ್ ಯೂಸ್ಫುಲ್ ಆಗಿರೋ ವಿಡಿಯೋ. ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದಾ ಅಂದರೆ ಎಸ್, ಮಾಡ್ಬೋದು. ಇವಾಗ ನಾವೆಲ್ಲ ಮಾಡ್ತಿದ್ದೀವಲ್ಲ, ಸೊ ಅದೇ ರೀತಿಯೇ ನಾನು ನಿಮಗೆ ಹೇಳ್ಕೊಡೋಕೆ ಬರ್ತಾಯಿದ್ದೀನಿ, ಓಕೆನಾ? ಈಗ ಯೂಟ್ಯೂಬ್ನ ಫಸ್ಟ್ ಪಾರ್ಟ್ ಟೈಮ್ ಬಿಸ್ನೆಸ್ ಥರ ನೀವು ಅಂದ್ಕೊಬೇಕು. ಫಸ್ಟು ಬರುತ್ತೆ 1,000 ರೂಪಾಯಿ ಬರುತ್ತೆ, 2,000 ಬರುತ್ತೆ ತಿಂಗಳು ತಿಂಗಳು. ಬಟ್ ಅದನ್ನೇ ಕಂಟಿನ್ಯೂ ರನ್ ಮಾಡ್ಕೊತಾ ಹೋಗಬೇಕು. ಸೊ 1,000 10,000 ಆಗುತ್ತೆ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಯೂಟ್ಯೂಬಿಂದ ದುಡ್ಡು ಮಾಡೋರು ಇದ್ದಾರೆ, ಆಯಿತಾ? ಸೊ ಇವಾಗ ನೋಡೋಣ. ನೀವು ಲಕ್ಷಗಟ್ಟಲೆ ಸಂಪಾದನೆ ಮಾಡಬೇಕು, ಸುಮ್ಮನೆ ಏನು ಬರೋದಿಲ್ಲ. ನಿಮ್ಗೆ ಅದರಲ್ಲಿ ಲ್ಯಾಕ್ಸ್ ಗಟ್ಟಲೆ ವ್ಯೂಸ್, ತುಂಬ ಜಾಸ್ತಿ ವ್ಯೂಸ್ ಇದ್ದರೆ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ಬೋದು, ಓಕೆನಾ? ಸೊ ನೋಡೋಣ, ಇವು ವ್ಯೂಸ್ ಜಾಸ್ತಿ ಹೆಂಗೆ ನಾವು ಮಾಡ್ಕೊಳೋದು ಯೂಟ್ಯೂಬಲ್ಲಿ ಅಂತ ನೋಡೋಣ. To increase the views algorithm ಗೊತ್ತಿರಬೇಕು ನಿಮಗೆ, YouTube algorithm. So YouTube algorithm ಏನು ಅಂತ ಹೇಳಿದ್ರೆ ಅದು ಚೇಂಜ್ ಆಗ್ತಾ ಇರುತ್ತೆ, ಆಗಾಗ ಚೇಂಜ್ ಆಗ್ತಾ ಇರುತ್ತೆ ಟ್ರೆಂಡಿಂಗ್ಗೆ. ಅಂದರೆ ಈಗ ಆಲ್ಗರಿಥಮ್ ಅಂದರೆ ಸಾಫ್ಟ್ವೇರ್, ಓಕೆನಾ? ಅದು ಫಸ್ಟು 2014ರಲ್ಲಿ ತುಂಬ ವೀಡಿಯೋಸ್ ಇತ್ತು, ಮತ್ತು ನೋಡೋರು ಜನ ಕಮ್ಮಿ ಜನ ಇದ್ದರು, ಓಕೆ. ನಾನು ಯೂಟ್ಯೂಬ್ ನೋಡೋರು ಕಮ್ಮಿ ಜನ ಇತ್ತು, ಬಟ್ ಜಾಸ್ತಿ ವೀಡಿಯೋ ಇತ್ತು. ಅವಾಗ ಏನಾಗ್ತಾಯಿತ್ತು, ಆ ವಿಡಿಯೋನೆಲ್ಲ ಕಮ್ಮಿ ಜನ ನೋಡ್ತಾಯಿದ್ರು ಯೂಟ್ಯೂಬ್ನ. ಅವಾಗ ಎಲ್ಲರಿಗೂ ಪಬ್ಲಿಷ್ ಆಗೋದು, ಸುಮ್ಮನೆ ಸುಮ್ಮನೆ ವೀಡಿಯೋ ಎಲ್ಲರಿಗೂ ನೋಟಿಫಿಕೇಷನ್ ಹೋಗಿ ಎಲ್ಲರೂ ನೋಡೋರು ವೀಡಿಯೋನ. ಆಗ ವ್ಯೂಸ್ ಜಾಸ್ತಿ ಬರ್ತಾಯಿತ್ತು. ಯಾಕಂದರೆ ತುಂಬ ಕಮ್ಮಿ ಜನ ನೋಡ್ತಾಯಿದ್ರು, ವೀಡಿಯೋಸ್ ಜಾಸ್ತಿ ಇತ್ತು, ವ್ಯೂಸ್ ಬರ್ತಾಯಿತ್ತು ಅವಾಗ. ಯಾವ 2014, 10 ವರ್ಷ ಹಿಂದೆ. ಆವತ್ತಿಗೆ ಆಲ್ಗರಿಥಮ್ನ ರೂಲ್ಸ್ನ ಚೇಂಜ್ ಮಾಡಿದ್ರು. ಏನಂತ, 2018ರಲ್ಲಿ ನೀವು ಲೆಂತಿ ವಿಡಿಯೋ ಹಾಕಬೇಕು ಅಂತ. ಲೆಂತಿ ವಿಡಿಯೋ ಹಾಕಿದ್ರೆ ನಿಮ್ಮದು ವೈರಲ್ ಆಗುತ್ತೆ, I mean views ಜಾಸ್ತಿ ಬರುತ್ತೆ ಅಂತ ಒಂದು ಚೇಂಜ್ ಆಯಿತು. ಸೊ ಅವಾಗ ಏನಾಯಿತು, ಜಾಸ್ತಿ ಆಡಿಯನ್ಸ್ನ ಕವರ್ ಮಾಡುತ್ತೆ. ಸೊ ಲೆಂತಿ ವಿಡಿಯೋ ಇದ್ದರೆ ಆವಾಗ 2014 ಪ್ರಕಾರ ರೂಲ್ಸ್ ಪ್ರಕಾರ ಆಲ್ಗರಿಥಮು ಲೆಂತಿ ವಿಡಿಯೋ 10 ನಿಮಿಷ, 20 ನಿಮಿಷ, 30 ನಿಮಿಷ ವಿಡಿಯೋ ಇದ್ದರೆ ವ್ಯೂಸ್ ಜಾಸ್ತಿ ಬರೋದು ಅವಾಗ, ಓಕೆನಾ? ಆಮೇಲೆ 2020ಯಲ್ಲಿ ಏನಾಯಿತು ಅಂತ ಹೇಳಿದ್ರೆ ಟಿಕ್ಟಾಕ್ ಜಮಾನ, ಶಾರ್ಟ್ಸು ಆಯಿತಾ? ನಿಮಗೆ ಗೊತ್ತಲ್ಲ, ಟಿಕ್ಟಾಕ್ ಹಿಂಗೆ ಸ್ಕ್ರಾಲ್ ಮಾಡ್ತಾ ಇರ್ತೀಲ್ಲ ಅದು. ಸೊ ಆವಾಗ ಯೂಟ್ಯೂಬಲ್ಲಿ ಟಿಕ್ಟಾಕ್ ಇರಲಿಲ್ಲ ಫಸ್ಟು, ಈ ಶಾರ್ಟ್ಸು ಇರಲಿಲ್ಲ. 2020ಯಲ್ಲಿ ಈ ಶಾರ್ಟ್ಸ್ ಅನ್ನೋದು ಯೂಟ್ಯೂಬಲ್ಲಿ ಲಾಂಚ್ ಆಯಿತು. ಸೊ ಈ ಶಾರ್ಟ್ಸ್ ಬಂದಿದ್ದರಿಂದ ಈ ಟಿಕ್ಟಾಕ್ ಥರ ವೈರಲ್ ವಿಡಿಯೋ ಆವಾಗ ಸ್ಟಾರ್ಟ್ ಆಯಿತು, ಆಗ್ತಾನೆ ಸ್ಟಾರ್ಟ್ ಆಯಿತು. ಸೊ ವೈರಲ್ ಆಗಕ್ಕೆ ಸ್ಟಾರ್ಟ್ ಆಯಿತು, ಮೀನ್ ಟಿಕ್ಟಾಕ್ ಥರ ಶಾರ್ಟ್ಸ್, ಯೂಟ್ಯೂಬಲ್ಲಿ ಶಾರ್ಟ್ಸು. ಸೊ ಅದರಿಂದ ನಮಗೆ ಜಾಸ್ತಿ ಸಬ್ಸ್ಕ್ರೈಬರ್ ಆಗ್ತಾರೆ, ವ್ಯೂಸು ವೈರಲ್ ಆಗ್ತಾಯಿತ್ತು, ಬೇಗ ವೈರಲ್ ಆಗ್ತಾಯಿತ್ತು. ಯಾಕಂದ್ರೆ ಆವಾಗ ಶಾರ್ಟ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದು ಅಂದರೆ 2020ಯಲ್ಲಿ ತಾನೇ ಶಾರ್ಟ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದು. ಸೊ ಶಾರ್ಟ್ಸ್ ಎಲ್ಲರೂ ಶಾರ್ಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಆವಾಗ ತುಂಬ ಸಬ್ಸ್ಕ್ರೈಬರ್ಸ್, ತುಂಬ ವ್ಯೂಸ್ ಆಗ್ತಾಯಿತ್ತು. ಸೊ ಈ ರೀತಿ ಆಲ್ಗೊರಿತಮ್ನ ನಾವು ನೋಡ್ಬೋದಾಗಿತ್ತು 2020ಯಲ್ಲಿ. ಆಮೇಲೆ ಇವಾಗ 2024 ಮೇಲಿ ತಿರ್ಗಾ ಚೇಂಜ್ ಆಗಿದೆ. ಏನು ಅಂತೇಳಿದ್ರೆ, ನೀವು ಲಾಂಗ್ ವಿಡಿಯೋ ಹಾಕಿದ್ರೂ ವರ್ಕೌಟ್ ಆಗಲ್ಲ, ನೀವು ಶಾರ್ಟ್ಸ್ ಹಾಕಿದ್ರೂ ವರ್ಕೌಟ್ ಆಗ್ತಾಯಿಲ್ಲ. ವ್ಯೂಸ್ ಬರಬೇಕು ಅಂತೇಳಿ ಏನು ಮಾಡಬೇಕು ಅಂತೇಳಿದ್ರೆ, ವ್ಯೂಸ್ ಜಾಸ್ತಿ ಬರಬೇಕು ಅಂದರೆ ವಿಡಿಯೋ ಚೆನ್ನಾಗಿರಬೇಕು, ಕ್ವಾಲಿಟಿ ಚೆನ್ನಾಗಿರಬೇಕು. ಮತ್ತು ವಿಡಿಯೋ ಕ್ವಾಲಿಟಿ ಮಾತ್ರ ಅಲ್ಲ, ನೀವು ತಮ್ನೈಲ್ ಅಂತಾರೆ ಗೊತ್ತಾ? ಈ ತಮ್ನೈಲ್ ಅಂದರೆ ನೀವು ಆ ಫೋಟೋನ ಕ್ಲಿಕ್ ಮಾಡಿ ನೋಡ್ತಿರಲ್ಲ, ಕ್ಲಿಕ್ ಮಾಡೋದನ್ನ ಈ ತಮ್ನೈಲ್ ಅಂತಾರೆ. ನಾವು ಯೂಟ್ಯೂಬ್ ತೆಗೆದ ತಕ್ಷಣ ಫೋಟೋಸ್ ಎಲ್ಲ ಬರ್ತಾ ಇರುತ್ತಲ್ಲ, ಯಾವ್ದಾದ್ರು ಇಮೇಜಸ್ ಎಲ್ಲ ಬರ್ತಾ ಇರುತ್ತೆ, ನಾವು ಸ್ಕ್ರೋಲ್ ಮಾಡ್ತಾ ಇರ್ತೀವಿ, ಯಾವ ಚೆನ್ನಾಗಿ ಅಟ್ರಾಕ್ಟಿವ್ ತಮ್ನೈಲ್ ಇರುತ್ತೋ ಅದು ಕ್ಲಿಕ್ ಮಾಡಿ ನೋಡ್ತೀವಿ, ಏನೋ ಇನ್ಫಾರ್ಮೇಷನ್ ಇದು ಇರುತ್ತೆ ಅಂತ. So video first lengthy rules ಪ್ರಕಾರ ಫಸ್ಟ್ ಏನಿತ್ತು, ಲೆಂತಿ ವಿಡಿಯೋ ಹಾಕ್ಬೋದು, ಚೆನ್ನಾಗಿ ವೈರಲ್ ಆಗ್ತಾಯಿತ್ತು, ಶಾರ್ಟ್ಸ್ ಹಾಕಿದ್ರು ವೈರಲ್ ಆಗ್ತಾಯಿತ್ತು. ಈಗ ವಿಡಿಯೋ ಎಡಿಟಿಂಗ್ ಚೆನ್ನಾಗಿರಬೇಕು, ತಮ್ನೈಲ್ ಚೆನ್ನಾಗಿರಬೇಕು. ಆವಾಗೆ ತಮ್ನೈಲ್ನ ಕ್ಲಿಕ್ ಮಾಡಿ ಜನ ನೋಡ್ತಾರೆ ಆ ವಿಡಿಯೋ ಏನೇ ಹೊರಗಡೆ ಏನಿದೆ ಅಂತೇಳಿ. ನೀವು ತಮ್ಮ ಮೇಲ್ಗಡೆ ಈ ಫೋಟೋನ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಜನ ಕ್ಲಿಕ್ಕೇ ಮಾಡಿ ನೋಡಲ್ಲ, ಕರೆಕ್ಟ್ ಅಲ್ವಾ? ಸೊ ತಮ್ನೈಲು ಅಷ್ಟು ಅಟ್ರಾಕ್ಟಿವ್ ಆಗಿರಬೇಕು. ಅದು ನೋಡಿದ ತಕ್ಷಣ, ತಮ್ನೈಲ್ ನೋಡಿದ ತಕ್ಷಣ ಓಕೆ ಏನೋ ಇನ್ಫಾರ್ಮೇಷನ್ ಇರುತ್ತೆ ಈ ವಿಡಿಯೋದಲ್ಲಿ ಅಂದ್ಬಿಟ್ಟು ಕ್ಲಿಕ್ ಮಾಡಿ ನೋಡ್ತಾರೆ. ಸೊ ಅದೇ ಸ್ಟಾರ್ಟಿಂಗ್ ಪಾಯಿಂಟ್, ಓಕೆನಾ? ಕ್ಲಿಕ್ ಮಾಡಿ ನೋಡಿದ್ರು, ಇವಾಗ ಕ್ಲಿಕ್ ಮಾಡಿ ನೋಡೋದ್ರಿಂದ ಏನಾಯ್ತು, ವ್ಯೂಸ್ ಬರುತ್ತೆ, ಆಗ ತಾನೇ ವ್ಯೂಸ್ ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ಗೆ ನೀವು ಸ್ಟಾರ್ಟಿಂಗಲ್ಲಿ ನಾವೇನು ಮಾಡ್ತೀವಿ, ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ತಕ್ಷಣ ನಮ್ಮ ಒಂದು ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡ್ಕೊತೀವಿ, ವಾಟ್ಸಪ್ಪಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊತೀವಿ, ಲಿಂಕ್ನ ಶೇರ್ ಮಾಡ್ತೀನಿ, ನನ್ನ ವೀಡಿಯೋಸ್ ನೋಡಿ ಅಂತೇಳಿ ಶೇರ್ ಮಾಡ್ತೀವಿ. ನೀವು ಒಂದು 10 ಜನಕ್ಕೆ ಶೇರ್ ಮಾಡ್ತೀರ ಅಂದ್ಕೊಳ್ಳಿ, ಯೂಟ್ಯೂಬಿನ ಒಂದು 10 ಜನಕ್ಕೆ ನೀವು ಯೂಟ್ಯೂಬ್ ಅಪ್ಲೋಡ್ ಮಾಡಿದ ತಕ್ಷಣ ಒಂದು 10 ಜನಕ್ಕೆ ಅವರು ನೋಟಿಫೈ ಮಾಡ್ತಾರೆ, ಅಂದರೆ ನೀವು ನೋಡಿ ಅಂತ ಸಜೆಸ್ಟ್ ಮಾಡ್ತಾರೆ ಬೇರೆ ಬೇರೆ ಜನಗಳಿಗೆ, ಓಕೆನಾ? ಸೊ ಏನಾಯಿತು, 20 ಜನಕ್ಕೆ ಯೂಟ್ಯೂಬ್ ಶೇರ್ ಮಾಡ್ತು. ಈಗ ನೀವು ಒಂದು 10 ಜನಕ್ಕೆ ಶೇರ್ ಮಾಡಿದ್ರೆ ಯೂಟ್ಯೂಬ್ ಒಂದು 10 ಜನ 20 ಜನಕ್ಕೆ ನಿಮಗೆ ಆ ವಿಡಿಯೋನ ನೋಡೋದಕ್ಕೆ ಕೊಟ್ಟಿದ್ದಾರೆ ಅಂದ್ಕೊಳ್ಳಿ. ಅದು 20 ಜನ ಏನು ಮಾಡ್ತಾರೆ, ವಿಡಿಯೋ ನೋಡ್ತಾ ಇರ್ತಾರೆ, ಅದನ್ನ ಎಂಗೇಜ್ಮೆಂಟ್ ಅಂತಾರೆ. ಸೊ ಎಂಗೇಜ್ಮೆಂಟು ಅವ್ರೇನಾದರೂ ಲಾಸ್ಟ್ ಗಂಟ ನೋಡಿದ್ರೆ ವಿಡಿಯೋ ಚೆನ್ನಾಗಿದೆ ಅಂತ ಅರ್ಥ.
ಎಲ್ಲರೂ 20 ಜನನೂ ಚೆನ್ನಾಗಿ ಲಾಸ್ಟ್ ಗಂಟ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ ಅಂತ 20 ಜನನೂ ಲಾಸ್ಟ್ ಗಂಟ ನೋಡಿದ್ರೆ ವಿಡಿಯೋ ಚೆನ್ನಾಗಿದೆ, ಕಮೆಂಟು ಲೈಕು ಕೊಟ್ಟಿದ್ದಾರೆ ಅಂದರೆ ಇನ್ನೂ ಚೆನ್ನಾಗಿದೆ. ಸೊ 20 ಜನದಿಂದ ಯೂಟ್ಯೂಬ್ ಏನು ಮಾಡುತ್ತೆ ಅಂತ ಹೇಳಿದ್ರೆ 20 ಜನಕ್ಕಿಂತ 200 ಜನಕ್ಕೆ ರೆಕಮೆಂಡ್ ಮಾಡುತ್ತೆ, 200 ಜನಕ್ಕೆ ರೆಕಮೆಂಡ್ ಮಾಡುತ್ತೆ ನೋಡಿ ಈ ವಿಡಿಯೋ ಅಂತೇಳಿ. 200 ಜನದಿಂದ 20,000 ಜನಕ್ಕೂ ರೆಕಮೆಂಡ್ ಮಾಡುತ್ತೆ ನೋಡಿ ಅಂತ. ಸೊ ಆವಾಗಲೇ ಅಷ್ಟು ಜನನೂ ಲಾಸ್ಟ್ ಗಂಟ ನೋಡಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಲಕ್ಷಗಟ್ಟಲೆ ವ್ಯೂಸ್ ಬರುತ್ತೆ, ಕೋಟಿಗಟ್ಟಲೆ ವ್ಯೂಸ್ ಬರುತ್ತೆ. ಓಕೆನಾ? ಇವಾಗ ನೀವು ಫಸ್ಟು ಯೂಟ್ಯೂಬಲ್ಲಿ ನಿಮಗೆ ಸಬ್ಸ್ಕ್ರೈಬರ್, I mean ನೀವು ಸಬ್ಸ್ಕ್ರೈಬೇ ಮಾಡಿಲ್ಲ, ಯಾವುದೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ಕೊಳ್ಳಿ. ಮತ್ತು ಏನಕ್ಕೆ ಯೂಟ್ಯೂಬ್ ನಿಮಗೆ ವೀಡಿಯೋ ಸಜೆಸ್ಟ್ ಮಾಡುತ್ತೆ ಹೇಳಿ? ವಿಡಿಯೋ ಏನಕ್ಕೆ ಸಜೆಸ್ಟ್ ಮಾಡುತ್ತೆ ಅಂತ ಹೇಳಿದರೆ ನಿಮಗೆ ಆ ತಮ್ನೇಲಿಂದ ಕ್ಲಿಕ್ ಮಾಡೋದಕ್ಕೆ ಸಜೆಸ್ಟ್ ಮಾಡುತ್ತೆ. ಅಂದರೆ ಯೂಟ್ಯೂಬೇ ಸಜೆಸ್ಟ್ ಮಾಡುತ್ತೆ, ಈ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿ ನೋಡಿ ಅಂತ. ಸೊ ನಾವೇನು ಮಾಡ್ತೀವಿ, ಸ್ಕ್ರೋಲ್ ಮಾಡ್ಕೊಂಡು ಸ್ಕ್ರೋಲ್ ಮಾಡ್ತಾ ಯಾವ ತಮ್ನೇಲ್ ತುಂಬ ಅಟ್ರಾಕ್ಟಿವ್ ಆಗಿದೆಯೋ ಅದನ್ನ ಕ್ಲಿಕ್ ಮಾಡ್ತೀವಿ. ಸೊ ಇಂಟ್ರೆಸ್ಟಿಂಗ್ ಕಂಟೆಂಟ್ ಅಂದರೆ ಫಸ್ಟ್ ಇಂಪ್ರೆಷನ್ನು, ಅದೇ ಫಸ್ಟ್ ಇಂಪ್ರೆಷನ್ ಅಲ್ವಾ, ನಮ್ಮ ತಮ್ನೇಲೇ ಫಸ್ಟ್ ಇಂಪ್ರೆಷನು. ಕ್ಲಿಕ್ ಮಾಡೋದೇ ಅಲ್ಲಿ, ಎಂಟ್ರಿನೇ ಅಲ್ಲಿರೋದು. ಸೊ ನಾವು ಅದನ್ನೇ ಸರಿಯಾಗಿ ಕೊಟ್ಟಿಲ್ಲ, ತಮ್ನೇಲೇ ಸರಿಯಾಗಿ ಕೊಟ್ಟಿಲ್ಲ, ತಮ್ನೇಲೇ ಕೊಟ್ಟಿಲ್ಲ ಅಂದರೆ ನಾವು ಎಲ್ಲಿ ಕ್ಲಿಕ್ ಮಾಡ್ತೀವಿ? ಕ್ಲಿಕ್ಕೇ ಮಾಡೋಲ್ಲ, ಕ್ಲಿಕ್ ಮಾಡಿ ನೋಡೋದೇ ಇಲ್ಲ ವಿಡಿಯೋನ. So thumbnail is first impression. ಆಮೇಲೆ ಕ್ಲಿಕ್ ಮಾಡಿ ನೋಡೋದ್ಮೇಲೆ ವಾಚ್ ಮಾಡ್ತಾರೆ. ಅದನ್ನೇನಂತಾರೆ ಅಂದರೆ CTR ಅಂತಾರೆ. ಏನು ಅಂತ ಹೇಳಿದ್ರೆ click through ratio. So click ಮಾಡಿ ನೋಡೋದ್ರಿಂದ CTR, click through ratio ಅಂತ ಹೇಳ್ತಾರೆ. ನೀವು ತಮ್ನೇಲ್ ಚೆನ್ನಾಗಿತ್ತು, ವಿಡಿಯೋ ಕ್ವಾಲಿಟಿ ಚೆನ್ನಾಗಿದ್ದು ಲಾಸ್ಟ್ ಗಂಟ ನೋಡಿದ್ರೆ ಆ ವಿಡಿಯೋನ. ಸೊ ಇವಾಗ ಒಂದು ಎಕ್ಸಾಂಪಲ್ಗೆ 10 ನಿಮಿಷ ವಿಡಿಯೋ ಅಂದ್ಕೊಳ್ಳಿ, ಇವತ್ತು ತಮ್ನೇಲ್ ಹಾಕಿದ್ರಿ, ವಿಡಿಯೋ ಏನೋ ಕ್ಲಿಕ್ ಮಾಡಿದ್ರು 10 ನಿಮಿಷ ವಿಡಿಯೋ. ಸೊ ಜನ ಒಂದೇ ನಿಮಿಷ ನೋಡ್ಬಿಟ್ಟು ಸ್ಕಿಪ್ ಮಾಡಿಬಿಟ್ರು ಅಂದ್ಕೊಳ್ಳಿ, ಒಂದು ನಿಮಿಷ ನೋಡ್ಬಿಟ್ಟು ಸ್ಕಿಪ್ ಮಾಡಿಬಿಟ್ರು, ಅವಾಗ ಏನಾಗುತ್ತೆ ಅಲ್ಲಿ CTR ಒಂದು 10% 20, ಒಂದು ನಿಮಿಷ ನೋಡಿದ್ರು, ಒಂದು ನಿಮಿಷ ನೋಡಿಬಿಟ್ಟು ಸ್ಕಿಪ್ ಮಾಡಿಬಿಟ್ರು, ಒಂದು 10% 20% CTR ಇರುತ್ತೆ, ಕ್ಲಿಕ್ ಟು ರೇಟು. ಓಕೆನಾ? ಅದೇ ಜನ ಈ ವಿಡಿಯೋನ 10 ನಿಮಿಷನೂ ನೋಡಿದ್ರು ಅಂದ್ಕೊಳ್ಳಿ. ಸೊ 10 ನಿಮಿಷನೂ ನೋಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ 80% 90% ಬರುತ್ತೆ. ಓಕೆನಾ? ಇವಾಗ ಈ 10 ನಿಮಿಷನೂ ನೋಡಿದ್ರೆ, ಇವಾಗ 10 ನಿಮಿಷನೂ ಫುಲ್ ನೋಡಿದ್ದಾರೆ ಅಂತ ಹೇಳಿದ್ರೆ AVD ಅಂತಾರೆ, ಆವ್ರೇಜ್ ವ್ಯೂ ಡ್ಯೂರೇಷನ್. ಓಕೆನಾ? ಇಷ್ಟು ಜನ ಒಂದು 80% ವಿಡಿಯೋ ನೋಡಿದ್ದಾರೆ, 90% ವಿಡಿಯೋ ನೋಡಿದ್ದಾರೆ ಅಂತ ಹೇಳಿದ್ರೆ ವಿಡಿಯೋ ಚೆನ್ನಾಗಿದೆ ಅಂತ ಅರ್ಥ. ಇವಾಗ ಮೋರ್ ದ್ಯಾನ್ 50% ಇದ್ದರೆ ಆವ್ರೇಜ್ ವ್ಯೂ ಡ್ಯೂರೇಷನು ಆವಾಗ ವೈರಲ್ ಆಗುತ್ತೆ. ಓಕೆನಾ? ಅರ್ಥ ಆಯ್ತಾ? ಇನ್ನೊಂದು ಆವ್ರೇಜ್ ವ್ಯೂ ಡ್ಯೂರೇಷನ್. ಇವಾಗ 10 ಜನ ಇದ್ದಾರೆ, 10 ಜನನೂ 10 ನಿಮಿಷನೂ ನೋಡಿದ್ರು ಅಂದ್ಕೊಳ್ಳಿ, ಈ 100% ಆವ್ರೇಜ್ ವ್ಯೂ ಡ್ಯೂರೇಷನ್ ಆಗುತ್ತೆ. ಸೊ ಅಷ್ಟು ನೋಡಿದ್ರೆ 100 10 ಜನನೂ ಲಾಸ್ಟ್ ಗಂಟೆ ನೋಡಿದ್ರೆ ನಿಮ್ಮದು ವೈರಲ್ ಪಕ್ಕ ಆಗುತ್ತೆ. ಓಕೆನಾ? ಸೊ ನಾವು ಕಸ್ಟಮರ್ನ, I mean ವ್ಯೂವರ್ಸ್ನ ಹೆಂಗೆ ಹಿಡಿದಿಟ್ಕೊತೀವಿ ನಮ್ಮ ವೀಡಿಯೋದಲ್ಲಿ ಅನ್ನೋದು ಮುಖ್ಯ ಆಗುತ್ತೆ. ಆವಾಗಲೇ ನಮ್ಮ ವಿಡಿಯೋ ವೈರಲ್ ಆಗೋದು, ಇಂಟ್ರೆಸ್ಟಿಂಗ್ ಆಗೋದು. ಅವಾಗ ಆಲ್ಗೊರಿಥಮ್ ರೀಡ್ ಮಾಡಿ ಎಲ್ಲರಿಗೂ ಸಜೆಸ್ಟ್ ಮಾಡೋದು, ಈ ವಿಡಿಯೋ ಚೆನ್ನಾಗಿದೆ ನೋಡಿ ಅಂತೇಳಿ. ಓಕೆನಾ? ಕ್ಲಿಕ್ ಥ್ರೂ ರೇಷಿಯೋ ನೋಡಾಯ್ತು ನಾವು, ಆವ್ರೇಜ್ ವ್ಯೂ ಡ್ಯೂರೇಷನ್ ಅಂತಲೂ ಏನಂತ ಗೊತ್ತಾಯಿತು. ಇವಾಗ ಎ ನೋಡೋಣ, audience engagement. So audio engagement ಅಂದರೆ ಏನು?
ಓಕೆ, ವಿಡಿಯೋ ನೋಡ್ತಾರೆ, ಓಕೆ, ಕ್ಲಿಕ್ ಮಾಡಿ, I mean like ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಬೇರೆಯವ್ರಿಗೂ ವಾಟ್ಸಪ್ ಶೇರ್ ಮಾಡ್ತಾರಲ್ವ, ಬೇರೆಯವ್ರಿಗೂ I mean ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರಲ್ಲ, ಅದನ್ನ ಆಡಿಯನ್ಸ್ ಎಂಗೇಜ್ಮೆಂಟ್ ಅಂತಾರೆ. ಸೊ ಅದನ್ನು ವೆರಿ ಇಂಪಾರ್ಟೆಂಟ್. ಅದು ಚೆನ್ನಾಗಿದ್ರೆ ನಮ್ಮ ವಿಡಿಯೋ ಬಂದು ಚೆನ್ನಾಗಿದೆ ಅಂತ ಅರ್ಥ. ಇದನ್ನ audience engagement, I mean audience engagement ಅಂತಾರೆ. ಓಕೆನಾ? ಇವಾಗ ನೀವೇನೋ ಫಸ್ಟು ವಿಡಿಯೋ ಫಸ್ಟ್ ಅಪ್ಲೋಡ್ ಮಾಡ್ತೀರಾ, ನಿಮ್ಗೆ ಏನಾಗುತ್ತೆ ಆಗ ಫಸ್ಟು ನಿಮ್ಗೆ ಯಾರು ಸಬ್ಸ್ಕ್ರೈಬರ್ ಅಂತ ಇರ್ತಾರೋ, ಸಬ್ಸ್ಕ್ರೈಬರ್ ಯಾರು ಆಗಿರ್ತಾರೋ ಅವ್ರಿಗೆ ನೋಟಿಫೈ ಹೋಗುತ್ತೆ, ನೋಟಿಫಿಕೇಷನ್ ಹೋಗುತ್ತೆ. ಸೊ ಯೂಟ್ಯೂಬ್ ಒಂದು 10 ಜನಕ್ಕೆ, I mean 10 ಜನಕ್ಕೆ ಕಳಿಸುತ್ತೆ. ಸೊ 10 ಜನ 1000 ವಿಡಿಯೋ ಚೆನ್ನಾಗಿದ್ರೆ, ಅಂದರೆ ನಿಮ್ಮ ವಿಡಿಯೋ ಗುಡ್ ಕ್ವಾಲಿಟಿ ಆಗಿದೆ ಅಂದರೆ CTR ಚೆನ್ನಾಗಿದೆ, AVDನೂ ಚೆನ್ನಾಗಿದೆ, ಎಂಗೇಜ್ಮೆಂಟು ಚೆನ್ನಾಗಿದೆ, 10 ಜನ I mean ನಿಮ್ಮ ಸಬ್ಸ್ಕ್ರೈಬರೇ ನೋಟಿಫೈ ಮಾಡಿದವ್ರಿಗೆ ನೋಟಿಫೈ ಹೋಗಿ 10 ಜನನೂ ವಿಡಿಯೋ ಚೆನ್ನಾಗಿದೆ ಅಂತ ಲಾಸ್ಟ್ ಗಂಟೆ ನೋಡಿದ್ರೆ ಈ ನಿಮ್ಮ ಸಬ್ಸ್ಕ್ರೈಬರ್ದಿಂದನೇ ಆಲ್ಗೋರಿಥಮ್ ಚೆನ್ನಾಗಿ ರೀಡ್ ಆಗಿ ಸಾವಿರಗಟ್ಟಲೆ ವ್ಯೂಸ್ ಆಗುತ್ತೆ, ಲಕ್ಷ I mean 10,000 10K I mean 10,000 views ಆಗುತ್ತೆ, 1 ಲಕ್ಷ ವ್ಯೂಸು ಆಗುತ್ತೆ. ಓಕೆನಾ? ಇದು ವಿಡಿಯೋಸ್ದಾಯಿತು. ಇವಾಗ ಶಾರ್ಟ್ಸ್ಗೆ ಹೋಗ್ಬಿಡೋಣ. ಇವಾಗ ಶಾರ್ಟ್ಸು ನಾರ್ಮಲಿ I mean 60 second ಇದೆ. ಸೊ ಈ 60 ಸೆಕೆಂಡ್ ಶಾರ್ಟ್ಸು ಟಿಕ್ಟಾಕ್ ಥರ ಶಾರ್ಟ್ಸು ಅದು ಒಂದು ಅಪ್ಲೋಡ್ ಮಾಡಿದ್ರೆ ಅಂದ್ಕೊಳ್ಳಿ, 1 ನಿಮಿಷದ 60 ಸೆಕೆಂಡ್ಸ್ ಶಾರ್ಟ್ಸು ಅಪ್ಲೋಡ್ ಮಾಡಿದ್ದೀರಾ. ಸೊ ಅದು ಎಲ್ಲ ನಿಮ್ಮ ಸಬ್ಸ್ಕ್ರೈಬರು ಅಥವಾ ಏನು ವ್ಯೂವರ್ಸು ಒಂದು 55 ಸೆಕೆಂಡ್ ನೋಡಿದ್ರು ಅಂದ್ಕೊಳ್ಳಿ, 55 ಸೆಕೆಂಡ್ ನೋಡಿದ್ರೆ 90% ಚೆನ್ನಾಗಿದೆ ವಿಡಿಯೋ ಅಂತೇಳಿ ಅದು ನಿಮ್ಗೆ ವೈರಲ್ ಆಗುತ್ತೆ. ಚೆನ್ನಾಗಿದ್ದು ಕ್ಲಿಕ್ ಲೈಕ್ಸ್ ಕೊಟ್ಟರೆ, ಕಮೆಂಟ್ಸ್ ಕೊಟ್ಟರೆ ನಿಮ್ದಾಗ ವ್ಯೂಸ್ ಜನ ಜಾಸ್ತಿ ಆಗುತ್ತೆ, ವೈರಲ್ ಆಗುತ್ತೆ ಆ ವಿಡಿಯೋ. ಓಕೆನಾ? ಓಕೆ, ಇವಾಗ ಪ್ರಾಕ್ಟಿಕಲಿ ನೋಡ್ಬಿಡೋಣ. ನನ್ನ video practically CTR, AVD, AA ಹೆಂಗೆ ವರ್ಕ್ ಆಗುತ್ತೆ ಅಂತ ಇವಾಗ ನೋಡಿಸ್ತೀನಿ ನೋಡಿ. ಇದು ನನ್ನ ವಿಡಿಯೋ, ಓಕೆನಾ? ಇದು ನನ್ನ ವಿಡಿಯೋ 11 ನಿಮಿಷ ಇದೆ, ಓಕೆನಾ? 11 ನಿಮಿಷ 25 ಸೆಕೆಂಡ್ ಇದೆ. ವ್ಯೂಸ್ ಬಂದು ನೋಡಿ, ವ್ಯೂಸ್ ಬಂದು 1,70,000 ಜನ ನೋಡಿದ್ದಾರೆ, 1,70,000 ಜನ ವ್ಯೂಸ್ ಆಗಿದೆ. CTR ನೋಡಿ, ಕ್ಲಿಕ್ ಥ್ರೂ ರೇಷಿಯೋ ಅನ್ನಲ್ಲ, CTR click through ratio 5.8% ಇದೆ, ಓಕೆನಾ? AVD average view duration ನೋಡಿ 2.45, ಅಂದರೆ 1.75 ಲಕ್ಷ ಜನ ನೋಡಿದ್ದಾರೆ. 1.75 ಲಕ್ಷನೇ ಆವ್ರೇಜ್ ತೊಗೊಂಡ್ರೆ 2.75 ನಿಮಿಷ ಒಬ್ರೊಬ್ರು ನೋಡಿದ್ದಾರೆ. ಇದನ್ನ ಆವ್ರೇಜ್ ವ್ಯೂ ಡ್ಯೂರೇಷನ್ ಅಂತ ಹೇಳ್ತಾರೆ. ಇವಾಗ ನೋಡೋಣ, ನಾವು ಒಳಗಡೆ ಹೋಗಿ ನಾವು ಚೆಕ್ ಮಾಡೋಣ ಹೆಂಗೆ ಕ್ಲಿಕ್ ಥ್ರೂ ರೇಷಿಯೋ ಹೆಂಗೆ ಇದಾಗುತ್ತೆ ಅಂತೇಳಿ. ನೋಡಿಸ್ತೀನಿ ನಿಮಗೆ ನೋಡಿ. ಇದೆಯಲ್ಲ, ಒಂದು second, click through rate, sorry starting upload ಮಾಡಿದ ತಕ್ಷಣ ತುಂಬ ಚೆನ್ನಾಗಿತ್ತು, ಹಂಗೆ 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 ಸ್ಲೋ ಆಗೋಯ್ತು ಕ್ಲಿಕ್ ಥ್ರೂ ರೇಷಿಯೋ, ಓಕೆನಾ? ಇವಾಗ ನೋಡೋಣ ನೋಡಿ, ಹಂಗೆ ವ್ಯೂಸ್ ನೋಡಿ, ನಂದು ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಹಂಗೆ ಮೇಲೆ ಹೋಗ್ತು, ಹಂಗೆ ತಿರ್ಗಾ ಹಂಗೆ ಇದಾಗೋಯ್ತು. ಸೊ ಇದು ಗ್ರಾಫ್ ನಾನು ನೋಡ್ತಿದ್ದೆ, ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಕ್ಲಿಕ್ ಮಾಡಿ ನೋಡ್ತಾಯಿದ್ರು, ಆಮೇಲೆ ಹಂಗೆ ಡಲ್ ಆಗೋಯ್ತು, ಕರೆಕ್ಟ್ ಅಲ್ವಾ? ಸೊ ಅರ್ಥ ಆಯ್ತು ಅನ್ಸುತ್ತೆ. ಇವಾಗ CTR, ನಮಗೆ ಆವ್ರೇಜ್ ವ್ಯೂ ಡ್ಯೂರೇಷನ್ ಮತ್ತು Audience engagement. So ನೀವು ಈ ಎಷ್ಟು ಬೆಟರಾಗಿ ನೀವು ಆಲ್ಗೊರಿತಮ್ನ ಅರ್ಥ ಮಾಡ್ಕೊತೀರೋ ನಿಮ್ಮದು ಅಷ್ಟು ಬೇಗ ನಿಮ್ಮ ವೀಡಿಯೋಸು ತುಂಬ ವ್ಯೂಸ್ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ವ್ಯೂಸ್ ಜಾಸ್ತಿ ಬಂದ್ರೇ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೆ ಸಾಧ್ಯ. ಅದು ಮಾತ್ರ ಅಲ್ಲ, ಸಬ್ಸ್ಕ್ರೈಬರು ಬೇಕು. ಓಕೆನಾ? ಹೇಳ್ತೀನಿ ಅದ್ರ ಬಗ್ಗೆ ಎಲ್ಲ, ಸಬ್ಸ್ಕ್ರೈಬರ್ಸ್ ಬಗ್ಗೆ ಎಲ್ಲ ಹೇಳ್ತೀನಿ. ಇವಾಗ ನೀವು ಆಲ್ಗೊರಿತಮೆಲ್ಲ ಅರ್ಥ ಮಾಡ್ಕೊಂಡ್ರಿ, ಫೈನ್. ಇವಾಗ ಕನ್ಸಿಸ್ಟೆನ್ಸಿ ಇರಬೇಕು. ಸೆಕೆಂಡ್ ಒನ್ ನೋಡೋಣ, ಕನ್ಸಿಸ್ಟೆನ್ಸಿ. ಕನ್ಸಿಸ್ಟೆನ್ಸಿ ಅಂದರೆ ಏನು? ಇವಾಗ ನೀವು ತುಂಬ ತಮ್ನೈಲ್ ಹಾಕಿದ್ರಿ, ವಿಡಿಯೋ ಎಲ್ಲ ಸೂಪರಾಗಿದೆ, ಎಲ್ಲ ಸಖತ್ತಾಗಿದೆ, ನಿಮ್ಮ ವೀಡಿಯೋ ತಮ್ನೈಲು ಚೆನ್ನಾಗಿದೆ, ವಿಡಿಯೋ ಕ್ವಾಲಿಟಿನೂ ಚೆನ್ನಾಗಿದೆ, ಎಡಿಟಿಂಗ್ ಎಲ್ಲ ಸೂಪರಾಗಿದೆ. ಸೊ ಆದರೆ ನೀವು 6 ತಿಂಗಳಿಗೆ 3 ತಿಂಗಳಿಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ರೆ ಏನಾಗುತ್ತೆ ಹೇಳಿ? ನಿಮ್ಗೆ ಲಾಂಗ್ ಗ್ಯಾಪ್ ಆಗೋಗುತ್ತೆ. ಯೂಟ್ಯೂಬ್ಗೆ ಏನು ಬೇಕು ಅಂತ ಹೇಳಿದ್ರೆ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಬೇಕಾಗ್ತಾ ಇರುತ್ತೆ. ಯೂಟ್ಯೂಬ್ ಆಲ್ಗೊರಿತಮ್ ರೀಡ್ ಮಾಡೋದಕ್ಕೆ ಕನ್ಸಿಸ್ಟೆನ್ಸಿ ಇರಬೇಕು, ಓಕೆನಾ? ಈಗ ಒಂದು ವಿಡಿಯೋ ಹಾಕ್ಬಿಟ್ಟು 3 ತಿಂಗಳು 6 ತಿಂಗಳು ವಿಡಿಯೋ ಹಾಕಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ? ನೀವು ಆ ಯೂಟ್ಯೂಬ್ನೇ ಮರ್ತೋಗ್ಬಿಟ್ಟಿರ್ತೀರ ಅಂತ ಅರ್ಥ ಆಗುತ್ತೆ. ಯೂಟ್ಯೂಬ್ ನಿಮ್ಮನ್ನ ಮರ್ತೋಗ್ಬಿಡುತ್ತೆ, ಆಯಿತಾ? ಆಮೇಲೆ ಆಲ್ಗೊರಿತಮು ರೀಡ್ ಆಗಲ್ಲ, ವ್ಯೂಸು ಬರೋದಿಲ್ಲ. ನೀವು ಎಷ್ಟೇ ಚೆನ್ನಾಗಿ ಮಾಡಿ ಲಾಂಗ್ ಗ್ಯಾಪ್ ಆಗಿಬಿಟ್ರೆ ಆಲ್ಗೊರಿತಮು ಸ್ಟಾಪ್ ಆಗಿಬಿಡುತ್ತೆ, ಯೂಟ್ಯೂಬ್ ನಿಮ್ಮ ಮರ್ತೇ ಹೋಗ್ಬಿಡುತ್ತೆ, ಓಕೆನಾ? ಅದಕ್ಕೆ ಕನ್ಸಿಸ್ಟೆನ್ಸಿ ವಿಡಿಯೋ ಹಾಕ್ತಾ ಇರಬೇಕು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳಿದ್ರೆ, ತುಂಬ ಚೆನ್ನಾಗಿ ಕ್ವಾಲಿಟಿ ಕೊಡ್ತಿದ್ದಾನೆ, ತಮ್ಮನೇಲಿ ಸೂಪರ್ ಆಗಿದೆ ಅಂತ ಹೇಳಿದ್ರೆ ಒಂದು 15 ದಿನಕ್ಕೆ ಒಂದು ತಿಂಗಳಿಗೆ ಹಾಕ್ತಾಯಿದ್ರೆ ಓಕೆ. ಈಗ ನಮ್ಮ ನಾರ್ಮಲ್ ಆವ್ರೇಜ್ ವಿಡಿಯೋ ಅಂತ ಹೇಳಿದ್ರೆ ಒಂದು ವಿಡಿಯೋ ಬಂದು ನೀವು ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು, ಒಂದು ವಿಡಿಯೋ ತುಂಬ ಚೆನ್ನಾಗಿ ಕ್ವಾಲಿಟಿ ವಿಡಿಯೋ ಇದೆ, ಒಂದು ವಿಡಿಯೋ 10 ಲಕ್ಷ ವ್ಯೂಸ್ ಹೋಗ್ತಾ ಇದೆ ಅಂತ ಹೇಳಿದ್ರೆ ನೀವು 1 ಮಂತ್ ಒಂದು ತಿಂಗ್ಳಿಗೆ ಒಂದು ಸತಿ ಹಾಕಿದ್ರು ಪ್ರಾಬ್ಲಮ್ ಇಲ್ಲ, ಓಕೆನಾ? ಅದೇ ಆವಾಗ ನಿಮ್ಗೆ ಗ್ರೋ I mean ನೀವು ಹಂಗೆ ಮಾಡಿದ್ರೆ ಅಂದರೆ ತುಂಬ ಚೆನ್ನಾಗಿ ವೀಡಿಯೋ, ನಿಮಗೆ ಟೈಮ್ ಇಲ್ಲ, ಫಸ್ಟ್ ಟೈಮ್ ಬಿಸ್ನೆಸ್ ಯೂಟ್ಯೂಬ್ನ ಪಾರ್ಟ್ ಟೈಮಲ್ಲೇ ತೊಗೊಬೇಕು, ಕರೆಕ್ಟ್ ಅಲ್ವಾ? ನಾನು ಹೇಳಿದ್ದೀನಿ ತಾನೇ, ಫಸ್ಟು ಪಾರ್ಟ್ ಟೈಮಾಗಿ ಬಿಸ್ನೆಸ್ ಥರ ಮಾಡಬೇಕು, ಆಮೇಲೆ ನಾವು ಫುಲ್ ಟೈಮ್ದಾಗ ತೊಗೋಬೇಕು. ಜಾಸ್ತಿ ಮೀನ್ ವ್ಯೂಸ್ ಜಾಸ್ತಿ ಆಗ್ತಿದೆ, ರೆವಿನ್ಯೂ ಜಾಸ್ತಿ ಆಗ್ತಿದೆ ಅಂತ ಫುಲ್ ಟೈಮ್ ಬಿಸ್ನೆಸ್ನಾಗ ಇಳಿಬೇಕು. ಇವಾಗ ನಾವು ನಮಗೂ ಟೈಮ್ ಇರಲ್ಲ, ಒಂದು ವೀಡಿಯೋ ಹಾಕ್ತೀವಿ, ತುಂಬ ಚೆನ್ನಾಗಿ ಕ್ವಾಲಿಟಿ ಮಾಡಿರ್ತೀವಿ, 10 ಲಕ್ಷ ವ್ಯೂಸ್ ಹೋಯ್ತು. ಸೊ ನೀವು ಅವಾಗ ತಿಂಗಳಿಗೆ ಒಂದು ಹಾಕಿದ್ರೂ ಏನು ಪ್ರಾಬ್ಲಮ್ ಆಗಲ್ಲ. ಯಾಕೆ ಅಂತೇಳಿ ಮೀನ್ ಗ್ರೋ ಆಗಬೇಕು ಅಂದರೆ ಕಂಟಿನ್ಯೂಸ್ ಆಗಿ ಆಗಬೇಕು. ಬಟ್ ತಿಂಗ್ಳಿಗೆ ಒಂದಾದರೂ ಚೆನ್ನಾಗಿ ವ್ಯೂಸ್ ಚೆನ್ನಾಗಿ 10 ಲಕ್ಷ ವ್ಯೂಸ್ ಹೋಗ್ತಿದೆ ಒಂದು ತಿಂಗಳಿಗೆ ಅಂತ ಹೇಳಿದ್ರೆ ಚೆನ್ನಾಗಿದೆ. ಬಟ್ ಅದನ್ನ ನೀವು ವೀಡಿಯೋ ಗ್ರೋ ಮಾಡೋದಕ್ಕೆ ವೀಡಿಯೋಸ್ ನೆಕ್ಸ್ಟ್ ಹಾಕಲೇಬೇಕು, ಓಕೆ? ನಾವೇ ಚಾನಲ್ ಗ್ರೋ ಆಗೋದು. ಇವಾಗ ಅಷ್ಟು ಮಾತ್ರನಾ? ಈಗ ನಾರ್ಮಲ್ ವೀಡಿಯೋ ನಮ್ಮ ಥರ ನಾವು ನಾರ್ಮಲ್ ವೀಡಿಯೋ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರೇನು ಮಾಡಬೇಕು ಅಂತ ಹೇಳಿದ್ರೆ ವೀಕ್ಲಿ 3 ವಿಡಿಯೋ ಹಾಕಬೇಕು, ಅಂದರೆ 3 ವಿಡಿಯೋ ಮತ್ತು ಶಾರ್ಟ್ಸ್ ಡೈಲಿ ಹಾಕಬೇಕು. ಸೊ ಆವಾಗಲೇ ನಮ್ಮ ಕನ್ಸಿಸ್ಟೆನ್ಸಿ ರೀಡ್ ಮಾಡುತ್ತೆ. ಈಗ ನಮ್ಮದು ವಿಡಿಯೋ ನಾರ್ಮಲ್ ವಿಡಿಯೋ ಮಾಡ್ತಾಯಿದ್ದೀವಿ, ನಮ್ಮದೇನು ಅಷ್ಟೊಂದು ಕ್ವಾಲಿಟಿ ಇಲ್ಲ, ನಾರ್ಮಲ್ ವಿಡಿಯೋ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಅವಾಗ ನೀವು ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕ್ತಾ ಇರಬೇಕಾಗತ್ತೆ. ಸೊ ಆವಾಗ ನಮಗೆ ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಾರೆ, ವ್ಯೂವರ್ಸು ಜಾಸ್ತಿ ಆಗ್ತಾರೆ, ಆವಾಗ ನಮ್ಮ ಯೂಟ್ಯೂಬ್ ಚಾನಲ್ ಗ್ರೋ ಆಗೋದು, ಓಕೆನಾ? ಸೊ ಇವಾಗ ಯೂಟ್ಯೂಬಲ್ಲಿ ಫಾರ್ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ನೀವು ಕೆಲಸ ಮಾಡಿದ್ರೆ ತಾನೇ ಯೂಟ್ಯೂಬ್ಗೆ ಸ್ಯಾಲ್ರಿ ಕೊಡೋದು, ನೀವು ಕೆಲಸ ಮಾಡದೆ ಬಿಟ್ಬಿಟ್ರೆ ಸ್ಯಾಲ್ರಿ ಕೊಡುತ್ತಾ ಯೂಟ್ಯೂಬು? ಸೊ ಹಂಗೇನೆ ಇಲ್ಲಿನೂ ಯೂಟ್ಯೂಬಲ್ಲಿನೂ ರೆಗ್ಯುಲರಲ್ಲಿ ವಿಡಿಯೋ ಹಾಕಬೇಕು, ಕೆಲಸ ಮಾಡೋ ಥರ ಮಾಡಿದ್ರೇ ಯೂಟ್ಯೂಬ್ ನಿಮಗೆ ದುಡ್ಡು ಕೊಡೋದು, ಸ್ಯಾಲ್ರಿ ಥರ ಕೊಡುತ್ತೆ, ಓಕೆನಾ?
ಮತ್ತಿನ್ನೊಂದು, ಒಂದೇ ಟಾಪಿಕ್ಗೆ ಸ್ಟಿಕ್ ಆಗಬೇಕಾಗುತ್ತೆ. ಏನು ಅಂತ ಹೇಳಿದ್ರೆ, ಇವಾಗ ನಾನು ಫೈನಾನ್ಸ್ ಟಾಪಿಕ್ ಮಾಡ್ತಾ ಇರ್ತೀನಿ, ನಾನು ಫೈನಾನ್ಸ್ ಬಗ್ಗೆ ಮಾತ್ರ ಮಾಡಬೇಕು ಆ ಚಾನಲಲ್ಲಿ. ಅದು ಬಿಟ್ಟು ಟ್ರಾವೆಲಿಂಗ್ ವಿಡಿಯೋ ಹಾಕೋದು, ವ್ಲಾಗ್ ಹಾಕೋದು, ಮತ್ತು ಏನೋ ಕುಕ್ಕಿಂಗ್ದು ಹಾಕೋದು, ವಿಡಿಯೋ ಹಾಕೋದು, ಹಂಗೆಲ್ಲ ಮಾಡಬಾರ್ದು. ಕುಕ್ಕಿಂಗ್ದೇ ಹಾಕಬೇಕು ಆ ಚಾನಲಲ್ಲಿ, ಅದು ಮಾತ್ರ ಹಾಕಬೇಕು. ಆವಾಗೆ ಅದೇ ಥರ ಆಡಿಯನ್ಸ್ನ ನಾವು, ಮೀನ್ ಅದೇ ಥರ ಆಡಿಯನ್ಸ್ನ ಸಬ್ಸ್ಕ್ರೈಬರ್ ಆಗ್ತಾರೆ. ಇವಾಗ ನಾನು ಫೈನಾನ್ಸ್ ಹಾಕ್ತೀನಿ, ನಾಳೆ ದಿನ ಕುಕ್ಕಿಂಗ್ ಹಾಕ್ತೀನಿ, ಇನ್ನೊಂದು ದಿನ ಟ್ರಾವೆಲಿಂಗ್ ಹಾಕ್ತೀನಿ. ಅವಾಗ ಯೂಟ್ಯೂಬ್ ಆಲ್ಗೋರಿಥಮ್ ಕನ್ಫ್ಯೂಸ್ ಆಗ್ಬಿಡುತ್ತೆ, ಆಮೇಲೆ ಸಬ್ಸ್ಕ್ರೈಬರ್ ಕನ್ಫ್ಯೂಸ್ ಆಗ್ಬಿಡುತ್ತೆ, ಇವ್ರು ಯಾವ ಥರ ವಿಡಿಯೋ ಹಾಕ್ತಾರೆ ಇವರು ಅಂತ. ಆಯಿತಾ? ನೀವು ಯಾವ್ದಾರ ಒಂದು ಟಾಪಿಕ್ ಇಟ್ಕೊಂಡು ಆ ಟಾಪಿಕಲ್ಲಿ ಮಾತ್ರ ನೀವು ಸ್ಟಿಕ್ ಆನ್ ಆಗಿಬಿಟ್ಟು ವೀಡಿಯೋಸ್ ಮಾಡಬೇಕಾಗುತ್ತೆ. ಓಕೆನಾ? ಇವಾಗ ಓಕೆ, ಮೂರನೇದಕ್ಕೆ ಹೋಗ್ಬಿಡೋಣ, ಕ್ವಾಲಿಟಿ. ಈಗ ಕ್ವಾಲಿಟಿ ಬಂದು ತುಂಬ ಇಂಪಾರ್ಟೆಂಟು. ಇವಾಗ ಕನ್ಸಿಸ್ಟೆನ್ಸಿ ಇದೆ ಅಂದ್ಕೊಳ್ಳಿ, ತುಂಬ ಚೆನ್ನಾಗಿದೆ ವೀಡಿಯೋ, ತಮ್ಮನೇಲಿ ಚೆನ್ನಾಗಿದೆ, ಕನ್ಸಿಸ್ಟೆನ್ಸಿನೂ ವೀಡಿಯೋ ಹಾಕ್ತಾಯಿದ್ರಿ, ಬಟ್ ಕ್ವಾಲಿಟಿನೇ ಇಲ್ಲ, ವೀಡಿಯೋದಲ್ಲಿ ಕ್ವಾಲಿಟಿನೇ ಇಲ್ಲ ಅಂತ ಹೇಳಿದ್ರೆ ವೇಸ್ಟು. ಕ್ವಾಲಿಟಿ ಕೊಡಲೇಬೇಕಾಗುತ್ತೆ. ಇವಾಗ ತಮ್ನೇಲ್ ಅಂದರೆ ಇವಾಗ ಎಡಿಟಿಂಗೇ ಮೇಯ್ನ್. ಇವಾಗ video quality, editing, camera work ಅಷ್ಟಿದ್ರೆ ಮಾತ್ರನೇ ವಿಡಿಯೋ ಲಾಸ್ಟ್ಗಂತ ನೋಡೋದು. ಆವಾಗಲೇ ಆ್ಯಾವ್ರೇಜ್ ವ್ಯೂ ಡ್ಯೂರೇಷನ್ ಬಂದು ಇಂಪ್ರೂವ್ ಆಗೋದು. ಸೊ ಕ್ಲಿಕ್ ಥ್ರೂ ರೇಷನು ಇಂಪಾರ್ಟೆಂಟು, ಕ್ವಾಲಿಟಿ ಎಡಿಟಿಂಗು ಇಂಪಾರ್ಟೆಂಟು, ಮತ್ತು ಕ್ಯಾಮ್ರಾನೂ ಚೆನ್ನಾಗಿರಬೇಕು. ಇದೆಲ್ಲ ಇದ್ರೇ ಜನ ಬಂದು ವಿಡಿಯೋ ನೋಡೋದು. ಆವಾಗ ನಮಗೆ ಆವ್ರೇಜ್ ವ್ಯೂ ಡ್ಯೂರೇಷನ್ ಜಾಸ್ತಿ ಆಗುತ್ತೆ. ಆ ಜಾಸ್ತಿ ಆದಾಗ ಯೂಟ್ಯೂಬ್ ಆಲ್ಗೋರಿಥಮು ಜಾಸ್ತಿ ಜನಕ್ಕೆ ನೋಟಿಫೈ ಮಾಡಿ ಇದು ನಿಮ್ಮ ವಿಡಿಯೋನ ವೈರಲ್ ಜಾಸ್ತಿ ವ್ಯೂಸ್ ಬರೋ ಥರ ಮಾಡುತ್ತೆ. ಸೊ ಅಷ್ಟು ಮಾತ್ರನ ಇಲ್ಲ, ನೀವು ಇನ್ನೊಂದು ಟ್ರೆಂಡಿಂಗ್ ಆಗಿರೋ ಟಾಪಿಕ್ಸ್ ತೊಗೊಬೇಕು, ಕರೆಕ್ಟಾ? ಟ್ರೆಂಡಿಂಗ್ ಆಗಿರೋ ಟಾಪಿಕ್ಸ್ ಏನು ಹೇಳ್ತೀನಿ. ಈಗ ಸಡನ್ನಾಗಿ ಏನು ಇವತ್ತಿನ ಇನ್ಫಾರ್ಮೇಷನ್ ಏನಿದೆ ಅದ್ರ ಬಗ್ಗೆ, ಟ್ರೆಂಡಿಂಗ್ ಆಗಿರೋ ಬಗ್ಗೆ ಮಾತಾಡಬೇಕು, ಓಕೆನಾ? ಸೊ ಅವಾಗ ಜನ ನೋಡ್ತಾರೆ ಇದ್ರ ಬಗ್ಗೆ ಏನು ಅಂದಿದ್ದಾನೆ ಇವನು ಅಂತ, ಓಕೆನಾ? ಸೊ ಹೇಳ್ತೀನಿ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ವಿಡಿಯೋ ಕ್ವಾಲಿಟಿ ಆಯಿತು. ನಾಲ್ಕನೇದು ಬಂದು SEO. ಏನಪ್ಪ ಇದು SEO? SEO ಅಂದರೆ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್. ಏನಿದು ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಂದರೆ, ಇವಾಗ ವಿಡಿಯೋ ಎಲ್ಲ ನಿಮ್ಮ ವಿಡಿಯೋ ಸೂಪರಾಗಿದೆ, ಚೆನ್ನಾಗಿದೆ, ಒಂದು ಇವಾಗ ಈ SEOನ ಇಗ್ನೋರ್ ಮಾಡಿಬಿಟ್ರೆ ನೀವು ಎಷ್ಟೇ ಸೂಪರ್ ಇದ್ರೂ ನಿಮ್ಮದು ವ್ಯೂಸ್ ಬರೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ನಾನು ಹೇಳಿದ್ನಲ್ಲ ಟ್ರೆಂಡಿಂಗ್ ಆಗಿರೋ ಟಾಪಿಕ್ ಬಗ್ಗೆ ಮಾತಾಡಬೇಕು. ಮೊನ್ನೆ ಸೆಂಟ್ರಲ್ ಗೌರ್ಮೆಂಟ್ ಅಂದರು ಪ್ಯಾನ್ ಕಾರ್ಡ್ನ ಚೇಂಜ್ ಮಾಡಬೇಕು ಅಂದರು. ಅಂದರೆ ಪ್ಯಾನ್ ಕಾರ್ಡ್ನ 2.0 ಅಂತ ಕರೆದ್ರು, PAN card updated PAN card ಅಂತೇಳಿ. ಸೊ ನೀವು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀರಾ ಅಂದ್ಕೊಳ್ಳಿ. ಇವಾಗ ಅದ್ರ ಬಗ್ಗೆ ವಿಡಿಯೋ ಸೂಪರ್ ಆಗಿದೆ, ತಮ್ನೇಲ್ ಚೆನ್ನಾಗಿದೆ, video super video, quality video, ಸಖತ್ತಾಗಿರೋ video. But ನೀವು ಆ ವಿಡಿಯೋದಲ್ಲಿ ವಿಡಿಯೋ ಅಪ್ಲೋಡ್ ಮಾಡುವಾಗ ಟೈಟಲಲ್ಲಿ ನೀವು ಪ್ಯಾನ್ ಕಾರ್ಡ್ 2.0 ಅಂದರೆ ಏನು ಅಂತ ಹಾಕಿಲ್ಲ ಅಂತ ಹೇಳಿದ್ರೆ, ನಾವು ಟೈಪ್ ಮಾಡಿ ಹಾಕಿಲ್ಲ ಅಂದರೆ ವಿಡಿಯೋ, I mean ಈ ಥರ ಟೈಟಲ್ ಕೊಟ್ಟಲಿಲ್ಲ ಅಂತ ಹೇಳಿದ್ರೆ ಏನಂತ ಸರ್ಚ್ ಮಾಡ್ತಾರೆ ಜನ? ಮತ್ತು ಡಿಸ್ಕ್ರಿಪ್ಷನಲ್ಲಿ ಪ್ಯಾನ್ ಕಾರ್ಡ್ 2.0 ಎಂದರೆ ಏನು, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು, I mean type ಮಾಡಬೇಕು. ಮತ್ತು ಟ್ಯಾಕ್ಸು ಅಷ್ಟೇ, ಅಟ್ರಾಕ್ಟಿವ್ ಟ್ಯಾಕ್ಸ್ ಅಂತ ಟ್ಯಾಕ್ಸ್ ನಾವು ಕ್ರಿಯೇಟ್ ಮಾಡಬೇಕು. ಹೆಂಗೆ ಇವಾಗ ಇದೇ ಟಾಪಿಕಲ್ಲಿ ಪ್ಯಾನ್ ಕಾರ್ಡು 2.0 ಅಂತ ಒಂದು ಇದು ಆಗಿದೆ, ಪ್ಯಾನ್ ಕಾರ್ಡ್ನ ಅಪ್ಡೇಟೆಡ್ ಪ್ಯಾನ್ ಕಾರ್ಡ್ ತೊಗೊಳ್ಳಿ ಅಂತ ಹೇಳಿದ್ದಾರೆ, ಆಯಿತಾ? ಸೊ ಅದ್ರ ಬಗ್ಗೆ ನಾವು ಟ್ಯಾಕ್ಸ್ ಕೊಡಬೇಕು, ಅಟ್ರಾಕ್ಟಿವ್ ಟ್ಯಾಕ್ಸ್. ಹೆಂಗೆ ಪ್ಯಾನ್ ಕಾರ್ಡ್ ಎಂದರೇನು, PAN card 2.0 Modi government ಅವರು ಅಪ್ಡೇಟೆಡ್ ಪ್ಯಾನ್ ಕಾರ್ಡ್ ಇದೆ, ಪ್ಯಾನ್ ಕಾರ್ಡಲ್ಲಿ ಸ್ಕ್ಯಾನರ್ ಬಾರ್ಕೋಡ್ ಇದೆ. ಸೊ ಈ ಥರ ಅಟ್ರಾಕ್ಟಿವ್. ಆಮೇಲೆ ಪ್ಯಾನ್ ಕಾರ್ಡ್ ಎಂದರೇನು ಕನ್ನಡದಲ್ಲಿ ಫುಲ್ ಡೀಟೈಲ್ಸ್. ಸೊ ಈ ಥರ ಅಟ್ರಾಕ್ಟಿವ್ ಟ್ಯಾಕ್ಸ್ ಕೊಟ್ಟರೆ ಅದು ಸರ್ಚ್ ಇಂಜಿನ್ ಅಂತಾರೆ. ಸರ್ಚ್ ಇಂಜಿನ್ ಅಂದರೆ ನಾನಿವಾಗ ನನಗೆ 2.0 ಪ್ಯಾನ್ ಕಾರ್ಡ್ ಅಂದರೆ ಏನಪ್ಪ ಅಂತ ಇನ್ಫಾರ್ಮೇಷನ್ ಬೇಕಾಗುತ್ತೆ. ಸೊ ಅವಾಗ ನಾನೇನು ಮಾಡ್ತೀನಿ, ಯೂಟ್ಯೂಬ್ ಹೋಗ್ಬಿಟ್ಟು ಪ್ಯಾನ್ ಕಾರ್ಡ್ 2.0 ಅಂತ ಸರ್ಚ್ ಮಾಡ್ತೀನಿ. ಆವಾಗೆ ತಾನೇ ವಿಡಿಯೋ ಬರೋದು, ಅದ್ರ ಬಗ್ಗೆ ವಿಡಿಯೋ. ಸೊ ಇವು ಟೈಟಲ್ಲೇ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಟೈಟಲ್ಲೇ ಇಲ್ಲ ಅದನ್ನು ಏನು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ಸರಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ವಿಡಿಯೋನೇ ಸರ್ಚ್ ಮಾಡೋದು, I mean ನಿಮ್ಮ ವಿಡಿಯೋನೇ ತೋರಿಸಲ್ಲ ನನಗೆ. ನಾನು ಸರ್ಚ್ ಮಾಡಿದ್ರು ನಿಮ್ಮ ವಿಡಿಯೋ ಬರೋಲ್ಲ, ಯಾಕಂದ್ರೆ ಟೈಟಲ್ಲೇ ಏನಿಲ್ಲ. ಸೊ ಅದನ್ನು ಇಂಪಾರ್ಟೆಂಟ್, ಓಕೆನಾ? Search engine, I mean title ಚೆನ್ನಾಗಿ ಕೊಡಬೇಕಾಗತ್ತೆ, ಓಕೆ. ಸೊ ಇವಾಗ ನಾನು ಸರ್ಚ್ ಮಾಡಿದ ತಕ್ಷಣ ಏನಾಗುತ್ತೆ, I mean PAN card 2.0 ಅಂತ ಕೊಟ್ಟಿದ ತಕ್ಷಣ ಟಾಪಾಗಿ ಒಂದು ನಾನೇನು ಮಾಡ್ತೀನಿ, ಟಾಪಾಗಿ ಒಂದು ಎರಡು ಮೂರು ಯಾವುದೇ ಚೆನ್ನಾಗಿರೋ ತಮ್ಮನೇ ನೋಡ್ತೀನಿ. ಒಂದು ಸುಮ್ಮನೆ ಸ್ಕ್ರಾಲ್ ಮಾಡಿಬಿಟ್ಟು ಮೂರನೇ ವಿಡಿಯೋನೋ ನಾಲ್ಕನೇ ವಿಡಿಯೋನೋ ಯಾವ್ದು ಚೆನ್ನಾಗಿದೆ ಅಂದ್ಬಿಟ್ಟು ಕ್ಲಿಕ್ ಮಾಡಿ ನೋಡ್ತೀನಿ. ಯಾವ್ದು ಚೆನ್ನಾಗಿದೆ ಅಂತ ಕ್ಲಿಕ್ ಮಾಡೋದು ನಾನು, ಚೆನ್ನಾಗಿದೆ ಕ್ಲಿಕ್ ಮಾಡಿ ನೋಡ್ಕೊತೀನಿ, ಓಕೆನಾ? ಸೊ ನೀವು ಟ್ಯಾಗ್ಸು ಟೈಟಲ್ಲು ಚೆನ್ನಾಗಿ ಕೊಡಬೇಕು, ಓಕೆನಾ? ಇದು ನೆಕ್ಸ್ಟು ಇವಾಗ ಐದನೇದು ಹೋಗ್ಬಿಡೋಣ, YouTube community guideline. YouTube community guideline ಅಂದರೆ ಏನಪ್ಪ ಅಂದರೆ, ಇವಾಗ ಕಾಪಿರೈಟ್ ಪಾಲಿಸಿ ಏನಂತ ಹೇಳಿದ್ರೆ, ಇವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನನ್ನ ವೀಡಿಯೋನ ಬೇರೆ ಯಾರೋ ಡೌನ್ಲೋಡ್ ಮಾಡಿಬಿಟ್ಟು ಆ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ. I mean ಅವ್ರ ಚಾನಲ್ ಹಾಕ್ಕಂತಾರೆ ಅಂದ್ಕೊಳ್ಳಿ. ನನ್ನ ವೀಡಿಯೋ ಯಾರೋ ಕದ್ದುಬಿಟ್ಟ ಡೌನ್ಲೋಡ್ ಮಾಡಿಬಿಟ್ಟು ನಾನು ನೀನು ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂದ್ಬಿಟ್ಟು ಅವನು ಅಪ್ಲೋಡ್ ಮಾಡ್ಕೊತಾನೆ ಅವನು ಯೂಟ್ಯೂಬ್ ಚಾನಲ್ಲಿ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನನಗೆ ನೋಟಿಫೈ ಬರುತ್ತೆ, ಯೂಟ್ಯೂಬಿಂದ ನೋಟಿಫೈ ಕಳಿಸ್ತಾರೆ, ನಿನ್ನ ವೀಡಿಯೋನ ಯಾರೋ ಕದ್ದುಬಿಟ್ಟು ಡೌನ್ಲೋಡ್ ಮಾಡಿಬಿಟ್ಟು ಅವರು ಯೂಟ್ಯೂಬ್ ಚಾನಲ್ಲಿ ಹಾಕ್ಕೊಂಡಿದ್ದಾನೆ ಅಂತ. ಸೊ ಅವಾಗ ನನಗೆ ನೋಟಿಫೈ ಬಂದ ತಕ್ಷಣ ಏನು ಮಾಡುತ್ತೆ ಅಂತೇಳಿ ಯೂಟ್ಯೂಬ್ ಆಟೋಮೆಟಿಕ್ಕಾಗಿ ಅವ್ರಿಗೆ ಕಾಪಿರೈಟ್ ಪಾಲಿಸಿಯಿಂದ ಕಾಪಿರೈಟ್ ಇಶ್ಯೂ ಮಾಡ್ತಾರೆ. ಈ ರೀತಿ 3 ಸತಿ ಏನಾದರೂ ಕಾಪಿರೈಟ್ ತಿಂಗಳಿಗೆ, I mean 3 ತಿಂಗಳಿಗೆ 3 ಸತಿ ಏನಾದರೂ ಕಾಪಿರೈಟ್ ಸ್ಟ್ರೈಕ್ ಕೊಟ್ಟುಬಿಟ್ರೆ ಅವ್ನು ಆಟೋಮೆಟಿಕ್ ಅವ್ನು ಯೂಟ್ಯೂಬ್ ಚಾನಲ್ ಡಿಲೀಟ್ ಮಾಡಾಗುತ್ತೆ, ಯೂಟ್ಯೂಬೇ ಡಿಲೀಟ್ ಮಾಡಾಕತ್ತೆ, ಆಯಿತಾ? ಸೊ ಕಮ್ಯುನಿಟಿ ಗೈಡ್ಲೈನ್ಸ್ ಅನ್ನೋದು ಇದನ್ನೇ. ಬೇರೆಯವ್ರು ಚೆನ್ನಾಗಿದ್ದಾರೆ, ಫೇಮಸ್ ಆಗಿದ್ದಾರೆ ಇವರು ಅಂದ್ಬಿಟ್ಟು ಅವ್ರನ್ನ ವೀಡಿಯೋ ಡೌನ್ಲೋಡ್ ಮಾಡಿಬಿಟ್ಟು ನಿಮ್ಮ ಯೂಟ್ಯೂಬ್ ಚಾನಲ್ ಹಾಕ್ಕೊಂಡ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಚಾನಲ್ಲು ಡಿಲೀಟ್ ಆಗಿಬಿಡುತ್ತೆ. 3 ಕಾಪಿರೈಟ್ ಮೆಸೇಜ್ ಕೊಡ್ತಾರೆ, ನೀವು ವಾರ್ನಿಂಗ್ ಕೊಡ್ತಾರೆ, 3 ವಾರ್ನಿಂಗ್ ಕೊಟ್ಟಾದಮೇಲೆ ಡಿಲೀಟ್ ಮಾಡಿಬಿಡ್ತಾರೆ ನಿಮ್ಮ ಆಟೋಮೆಟಿಕ್ಕಾಗಿ ಯೂಟ್ಯೂಬ್ ಚಾನಲ್ನ. ನೀವು ಎಷ್ಟು ಕಷ್ಟಪಟ್ಟಿದ್ರು, ನೀವು ಎಷ್ಟೇ ವೀಡಿಯೋ ಹಾಕಿದ್ರು ಕಾಪಿರೈಟ್ ಸ್ಟ್ರೈಕ್ ಬಂದರೆ ಬೇರೆ ವೀಡಿಯೋ ಕದ್ದುಬಿಟ್ಟು ಹಾಕಿದ್ರೆ ಡಿಲೀಟ್ ಮಾಡಿ ಬಿಸಾಕ್ತಾರೆ, ಓಕೆನಾ? ಇದೆಲ್ಲ ಓಕೆ. ನೆಕ್ಸ್ಟು ಮಾನಿಟೈಸೇಷನ್ಗೆ ಹೋಗ್ಬಿಡೋಣ. ಮಾನಿಟೈಸೇಷನ್ ಏನಂದರೆ ದುಡ್ಡು. ಸೊ ಈ ಮಾನಿಟೈಸೇಷನ್ ನೀವು ದುಡ್ಡು ಪಡೆಯೋದಕ್ಕೆ ಏನು ಮಾಡಬೇಕು ಅಂತ ಏನು ಕ್ರೈಟೀರಿಯಾ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ದುಡ್ಡು ಬರಬೇಕು ಅಂದರೆ ಏನು ನಿಮ್ಮ ಎಲಿಜಿಬಿಲಿಟಿ ಇರಬೇಕು ಅಂತ ಹೇಳಿದ್ರೆ, ನೀವು ನಿಮ್ಮ ಹತ್ರ 1000 ಸಬ್ಸ್ಕ್ರೈಬರ್ ಆಗಿರಬೇಕು. ನಿಮ್ಮ ಯೂಟ್ಯೂಬ್ಗೆ 1000 ಸಬ್ಸ್ಕ್ರೈಬರ್ ಆಗಿರಬೇಕು, 4000 ವಾಚ್ ಅವರ್ಸ್ ಆಗಿರಬೇಕು, 4000 ಅವರ್ಸು ನಿಮ್ಮ ವೀಡಿಯೋನ ನೋಡಿರಬೇಕು ಜನಗಳು, ಓಕೆನಾ? ಇದು ಎಷ್ಟು ದಿನದಲ್ಲಿ? 365 ದಿನ, ಒಂದು ವರ್ಷದಲ್ಲಿ ಇದು ಕಂಪ್ಲೀಟ್ ಆದರೆ ನಿಮಗೆ ಮಾನಿಟೈಸೇಷನ್ ಆಪ್ಷನ್ ಕೊಡ್ತಾರೆ. ಸೊ ಇದಿಲ್ಲ. ಸೊ ನೀವು ಶಾರ್ಟ್ಸ್ ಬರೀ ಶಾರ್ಟ್ಸೇ ಹಾಕ್ತಾಯಿದ್ದೀರಾ ಅಂದ್ಕೊಳ್ಳಿ, ಟಿಕ್ಟಾಕ್ ಹತ್ರ ಶಾರ್ಟ್ಸೇ ಹಾಕ್ತಾಯಿದ್ದೀರಾ, ಆವಾಗ 1000 ಸಬ್ಸ್ಕ್ರೈಬರ್ ಆಗಬೇಕು, ಮತ್ತು 10 ಮಿಲಿಯನ್ ವ್ಯೂಸ್, ಅಂದರೆ 10 ಮಿಲಿಯನ್ 1 ಕೋಟಿ ವ್ಯೂಸ್ ಆಗಬೇಕು. ಎಷ್ಟು ದಿನದಲ್ಲಿ? 90 ಡೇಸಲ್ಲಿ, ಆಯಿತಾ? ನೀವು ಬರೀ ಶಾರ್ಟ್ಸೇ ಹಾಕ್ತಾಯಿದ್ದೀರಾ ಅಂದರೆ ಈ ಕ್ರೈಟೀರಿಯಾ. ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀರಾ ಅಂತ ಹೇಳಿದ್ರೆ ಈ ಕ್ರೈಟೀರಿಯಾ. ಯಾವುದಾದ್ರು ಒಂದು ಕ್ರೈಟೀರಿಯಾ ನೀವು ದಾಟಬೇಕು. ಅಂದರೆ 1000 ಸಬ್ಸ್ಕ್ರೈಬರ್ ಆಗಬೇಕು, ಅಥವಾ 1 ಕೋಟಿ ವ್ಯೂಸ್ ಆಗಬೇಕು, ಇಲ್ಲ 1000 ಸಬ್ಸ್ಕ್ರೈಬರ್ ಆಗಬೇಕು, ಇಲ್ಲ 4000 ವಾಚ್ ಅವರ್ಸ್ ಆಗಬೇಕು. ನೀವು ಶಾರ್ಟ್ಸಲ್ಲಿ ಫೇಮಸ್ ಆಗ್ತೀನಿ ಅಂದರೆ 90 ದಿನ, ಇಲ್ಲ ನಾನು ಒಂದು ವರ್ಷ ತೊಗೊತೀನಿ ಅಂತ ಹೇಳಿದ್ರೆ ವೀಡಿಯೋಸ್ ಹಾಕಿ ಒಂದು ವರ್ಷ ತೊಗೊಳ್ಳಿ. ಇದನ್ನು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನೀವು ದುಡ್ಡು ಪಡೆಯೋದಕ್ಕೆ, ಅಂದರೆ ಆ ದುಡ್ಡು ಬರೋದಕ್ಕೆ ನಿಮ್ಗೆ ಆಪ್ಷನ್ ಕೊಡ್ತಾರೆ. ಇಷ್ಟು ಕಂಪ್ಲೀಟ್, ಇದನ್ನು ಕಂಪ್ಲೀಟ್ ಮಾಡಿದ್ರೇ ನಿಮಗೆ ಮಾನಿಟೈಸೇಷನ್ ಆಪ್ಷನ್ನ ನಿಮಗೆ ಕೊಡೋದು, ಆಮೇಲೆ ನಿಮಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗೋದು. ಇದನ್ನು ಕಂಪ್ಲೀಟ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ 1 ರೂಪಾಯೂ ಬರೋಲ್ಲ. ಇದನ್ನು ಕಂಪ್ಲೀಟ್ ಮಾಡಿ ನಿಮ್ಗೆ ಆಪ್ಷನ್ ಕೊಡ್ತಾರೆ, ಮಾನಿಟೈಸೇಷನ್ ನಿಮ್ಮ, I mean ನಿಮ್ಮದು ಮಾನಿಟೈಸೇಷನ್ಗೆ ಎಲಿಜಿಬಲ್ ಇದೆ ನಿಮ್ಮ ಯೂಟ್ಯೂಬ್ ಚಾನಲ್ ಅಂದ್ಬಿಟ್ಟು ಮಾನಿಟೈಸೇಷನ್ ಆಪ್ಷನ್ ಕೊಟ್ಟು ಆವಾಗಲೇ ನಿಮಗೆ ದುಡ್ಡು ಸ್ಟಾರ್ಟ್ ಆಗೋದು. ಸೊ ಈ ಕ್ರೈಟೀರಿಯಾ ಫುಲ್ಫಿಲ್ ಮಾಡಲೇಬೇಕು ಯೂಟ್ಯೂಬ್ಗೆ ಸ್ಟಾರ್ಟಿಂಗ್ ಸ್ಟೇಜ್, ಓಕೆನಾ? ಆಮೇಲೆ ದುಡ್ಡು ಸ್ಟಾರ್ಟ್ ಆಗೋದು. ಸೊ ಇವಾಗ ಓಕೆ, ದುಡ್ಡು ಸ್ಟಾರ್ಟ್ ಆಗಿದೆ. ಒಂದು ವೀಡಿಯೋಗೆ ಎಷ್ಟು ದುಡ್ಡು ಬರುತ್ತೆ, ಒಂದು ವೀಡಿಯೋಗೆ ಎಷ್ಟು ದುಡ್ಡು ಬರುತ್ತೆ ಅಂತ. ಸೊ ಓಕೆ, ವಿಡಿಯೋ ಹಾಕ್ತಾಯಿದ್ದೀನಿ, ವೈರಲ್ ಆಯಿತು, ಎಷ್ಟು ದುಡ್ಡು ಬರುತ್ತೆ ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಕಮೆಂಟಲ್ಲಿ ಮನಿ ಅಂತ ಹಾಕಿ, ಓಕೆನಾ? MONEY ಮನಿ. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋಯಿಂದ ಎಷ್ಟು ದುಡ್ಡು ಬರುತ್ತೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಕಮೆಂಟ್ ನಿಮ್ಗೆ ಇಷ್ಟ, I mean interesting ಆಗಿದೆ, ಇನ್ನೂ ತಿಳ್ಕೊಬೇಕು ಅಂತ ಹೇಳಿದ್ರೆ, ಯೂಟ್ಯೂಬ್ ಚಾನಲ್ ಬಗ್ಗೆ ಇನ್ನೂ ತಿಳ್ಕೊಬೇಕು ಅಂತಿದ್ರೆ ಕಮೆಂಟಲ್ಲಿ ಮನಿ ಅಂತ ಟೈಪ್ ಮಾಡಿ. ನಾನು ಅದ್ರ ಬಗ್ಗೆ ಒಂದು ವಿಡಿಯೋದಿಂದ ಎಷ್ಟು ದುಡ್ಡು ಬರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಯೂಸ್ಫುಲ್ ಆಗಿರೋ ಕಂಟೆಂಟ್ನ ಕೊಡ್ತೀನಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.